ಸಾಲಗಾರ ಇರು ಊರು ಬಿಟ್ಟು ಬ್ಯಾರೆ ಊರಾಗ ಸಹಿತ ನನ್ನ ಫೋಟೋ ಹಿಡ್ಕೊಂಡು ಹುಡುಕ್ಯಾಡಕತ್ತಾರ. ಅವನವನು ಸಾಲಗಾರ ಸಲುವಾಗಿ ಸಾಯ್ಬೇಕು ತಂದು ಹೊಳಿ ದಂಡ್ಯಾಗ ಹೋಗಿ ಕುಂತಿದ್ದೆ. ಒಬ್ಬ ಸ್ವಾಮಿ ಉತ್ತಿರನೆಲ್ಲ ಕಳೆದಿಟ್ಟು ಶಿವ ಶಿವ ಅಂತ ನೀರ ಮುಳುಗಿ ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದು ಬಿಟ್ಟೆ. 3 ದಿವಸ ಆತ್ರಿ ಊರಾಗ ಅಡ್ಡಾಡಕತ್ತ. ಒಬ್ಬ ನನ್ನ ಮಗರೇ ಸಾಲ ಕೊಟ್ಟವ್ ಕೂನ ಹಿಡಿಬೇಕು. ಏ ಬರ್ತಾರ ಅಪಾರ ಅಂತಾರ, 101 ಇಡ್ತಾರ ಹೊಕ್ಕಾರ. ಬರ್ತಾರ ಅಪ್ಪಗಳ ಅಂತಾರ, 201 ಇಡ್ತಾರ ಹೊಕ್ಕಾರ. ಅವ್ ನೋಡು ದಿವ್ಸಕ್ಕೆ ದೋಡ್ಸೆ ತೀನ್ಸೆ ಚಾರ್ಸೆ ಅಗದಿ ಆರಾಮೈತ್ರಿ ಜೀವನ. ಭಾಳ ಅಂದ್ರ ಭಾಳ ಆರಾಮೈತ್ರಿ. ಆದ್ರೆ ಇನ್ನೂ ಒಂದು ಪ್ರಾಬ್ಲಮ್ ಆಗೈತ್ರಿ. ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದನ್ರಿ. 10 ವರ್ಷ ಇಬ್ರು ಒಂದ ಸಾಲೆ ಕಲ್ತೀವಿ, ಒಂದ ತಾಟ್ನಾಗ ಉಂಡು ಬೆಳೆದ ಮಕ್ಕಳ್ರಿ ನಾವು. ಆದ್ರ ಆ ಮಗನೊಂದು ಕುಲಿಗೇಡಿ ಚಟ ಐತ್ರಿ. ಏನ ಮಾಡಿದ್ರು 50-50 ಅಂತಾನ್ರಿ, ಎಲ್ಲದ್ರಾಗೂ ಅರ್ಧ ಅರ್ಧ ಅಂತಾನ. ಈಗ ಸದ್ಯ ಹೇಳ್ಬೇಕಂದ್ರ ನಾ ಮದುವೆಯಾಗ ಹುಡುಗಿಗೆ ಸಹಿತ ಗಂಟು ಬಿದ್ದಾನ್ರಿ. ನೌನಾದಿನ ಬಾಳಿ ಹಣ್ರಿ ಆ ಮುರ್ಕೊಂಡ್ ತಿನ್ನಾಕ. ಹೋಲ್ ಬಿಡ್ರಿ, ಆ ಮಗಂದ ಏನ್ರಿ ಆಗ್ಲಿ, ಹೆಂಗಾರ ನಮ್ಮ ಹುಡುಗಿ ಹೊಳಿ ನೀರಿಗೆ ಈ ಕಡೆ ಬರ್ತೈತಿ. ಸ್ವಾಮಿಗಳು ವೇಷ ಹಾಕೊಂಡ್ ಬಂದೀನಿ, ಸುಳ್ಳೊಂದ್ ಗೊಳ್ಳೊಂದ್ ಹೇಳಿ ಹುಡುಗಿನ ಹೊಡ್ಕೊಂಡು ತೆಗೆದು ಬಿಡ್ಬೇಕ. ಬುಡು ಬುಡು ಅಂತ ಐತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬೆಲ್ಲವಿಲ್ಲ, ಕಪ್ಪಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡಗಾಡಕ್ಕ ಒಯ್ತಾರಲ್ಲ ಬುರ್ರ ಬುಸ್.
ಅಲ್ರಿ, ಸತ್ ಮೇಲ ಹೆಣನ ಸುಡ್ಗಾಡಕ್ಕೆ ಹೋಯ್ತಾರ, ಏನ ಮನೆಗಿಟ್ಟು ಪೂಜೆ ಮಾಡ್ತಾರೇನ?
ಇಲ್ಲ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಬ್ಯಾಡನ.
ಓಹೋ, ಯಾರ್ರೀ ನೀವು ದೊಡ್ಡ ಅಪ್ಪರ್ದಂಗ್ ಕಾಣ್ತಿರಲ್ಲ?
ಹಾ, ಇಲ್ಲ ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣನ ಹಳ ತೆಗ್ಯಾವ.
ಅಯ್ಯ, ಹಂಗ್ಯಾಕ್ ಮಾತಾಡ್ತೀರಿ? ಕೇಳ್ದೆ ಅಷ್ಟೇ ನಾನು.
ಹಾ, ದೊಡ್ಡ ಸ್ವಾಮಿಗಳದೇವಿ, ಬಹುಶಃ ಹೇಳ್ತೀವಿ ನಾವು ಬಹುಶಃ.
ಓಹೋ, ಸ್ವಾಮಿಗಳದ್ರೇನ್ರಿ?
ಹಾ, ಮಾಡೀವಿ.
ಅಪ್ಪರ ಶರಣ್ರಿ. ಏನ್ರಿ ಅದು?
ನಮಸ್ಕಾರ. ಹಾ, ಬಹುಶಃ ಹೇಳ್ತೀವಿ ನಾವು, ಹೇಳ್ತೀವಲ್ಲ, ಮ್ಯಾಗಿಂದು ಕೆಳಗಿಂದು ಹಿಂದಿಂದು ಮುಂದಿಂದು ನಡಬರ್ಕಿಂದ ಸಹಿತ ಹೇಳ್ತೀನಿ ನಾವು.
ಅಪ್ಪರ ನಿಮ್ಗೆ ಹೇಳಕ್ ಬರ್ತೈತೇನ್ರಿ ಭವಿಷ್ಯ? ಅಪ್ಪರ ಇದೇನ್ರಿ ನಡಬರ್ಕಿಂದ?
ಗೊತ್ತಾಗ್ಲಿಲ್ಲ?
ಗೊತ್ತಾಗಿಲ್ರಿ.
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿಲ್ಲ.
ಓಹೋ, ಹೌದೇನ್ರಿ? ಅಪ್ಪರ ನಮ್ಗ್ ಸ್ವಲ್ಪ ಭವಿಷ್ಯ ಹೇಳ್ರಲ್ಲ.
ನಿನಗೂ ಸ್ವಲ್ಪ ಅವಿ ನನ್ನ ನೀ ಪುಗಸೆಟ್ಟಿ ಸ್ವಾಮಿನ ಮಾಡಿ ಏನ ದಕ್ಷಿಣ ಕೊಡ್ಬೇಕಾಗತ್ತ.
ಓಹೋ, ದಕ್ಷಿಣ ಕೊಡ್ಬೇಕೇನ್ರಿ?
ಹಾ ನೋಡು, ಭಾಳ ದೂರಿಂದ ಬಂದಿನಿ.
ಎಷ್ಟ್ ಕೊಡ್ಬೇಕ್ರಿ?
ಭಾಷೆ ವಾಪಾರಿ ಬಚ್ಚಾರ್ ಸಹಿತ ಆಗಲ್ಲ ಹೋ ಮರ ಅದ. ನೋಡವಿ, ಭಾಳ ದೂರಿಂದ ಬಂದಿನಿ, ಒಂದ್ 2-3 ಸಾರಿ ಇದ್ರೆ ಕೊಡು.
ಅಪ್ಪರ ನನ್ನ ಹತ್ರ ಅಷ್ಟಿಲ್ರಿ, ಸದ್ಯಕ್ಕ ಇಷ್ಟ ಅದಾವ, ಇದ್ರಾಗೆ ಅಡ್ಜಸ್ಟ್ ಮಾಡ್ಕೊರಿ.
ಹಾ ಹಾ ಹತ್ತ ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ. ಇರ್ಲಿ ಬಿಡು, ನಮ್ಮ ಟೈಮ್ ಸುಮಾರು 2 ಇಮಲ್ರಿ ಬರ್ತಾವ. ತಾತಾವಿ ಕೈತಾ
ಏನ್ರಿ ಅಪ್ಪರ ಭವಿಷ್ಯ ಹೇಳಂದ್ರ ಕೈ ತಿಕ್ಕಕತ್ತಿರಲ್ಲ,
ತಿಕ್ಕಿದ್ರನ ಹೇಳ್ತಾವು.
ಏನ್ರಿ ಅದು?
ಗೆರಿ ಗೆರಿ ಅವು ಹೆಣ್ಮಕ್ಳು ಪಾತ್ರೆ ತಿಕ್ಕಿ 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 ಮಕ್ಕೊಂಡಿರ್ತಾವು. ಗೆರಿ ಗೆರಿ ಇಲ್ಲಿ ಇಲ್ಲಿ ತಿಕ್ಕಿ ಹಿಚಕ್ತೀನಿ ಹೇಳ್ತಾವು.
ಅಪ್ಪರ ನೀವು ಭವಿಷ್ಯ ಕೈ ನೋಡಿ ಹೇಳ್ರಿ ಸುಮ್ನೆ
ಅಲ್ಲ, ನಮಗ್ ಕಾಣ್ಬೇಕಲ್ಲ ಗೆರಿ.
ಅಂತವ್ರಿ.
ಅವಿ ಕರೆ ಕರೆ ನಿನ್ನ ಕಿವಿ ನೋಡಿ ಹೇಳ್ಬೇಕಂದ್ರ, ಇಲ್ಲ ಟೂಸ್ಗೆ ಟೂಸ್ಗೆ ಕೈ ನೋಡಿ ಹೇಳ್ಬೇಕಂದ್ರ, ನಿನಗಿಬ್ರು ಹುಡುಗರು ಗಂಟೆ ಬಿದ್ದಾರ ಹೌದಲ್ಲ?
ಏನ್ರಿ ಕಿವಿ ನೋಡಿ ಹೇಳ್ತೀರಿ ಏನ? ಅಪ್ಪರ ಏನ್ರಿ ಅಪ್ಪರ ಇದ ಇದ್ದಿದ್ ಇದ್ದಂಗೆ ಹೇಳ್ಬಿಟ್ರಲ್ಲ ನೀವು.
ಅದ್ರೊಳಗೆ ಯಾರನ್ನ ಮದುವೆ ಆದ್ರ ಸುಖದಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ ಹೌದಲ್ಲ?
ಹೌದ್ರಿ ಅಪ್ಪರ.
ಈಚೆ ಕಡೆ ಅದಾನಲ್ಲ ಸಿದ್ಯ, ಅವನು ಮದುವೆ ಆಗಬೇಡವಿ.
ಯಾಕ್ರಿ?
ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ ಮಗ ಅವ. ಅವನು ಮದುವೆ ಆದಂದ್ರ ನೀ ಮದುವೆ ಆದ ಮರುದಿವ್ಸ ರಂಡಿ ಮುಂಡೆ ಅಕ್ಕಿ ಅವು ಕೋಳಿ ಕಾಲ ಸಿಕ್ಕ ಸತ್ತೊಕ್ಕನ.
ಏನ್ರಿ ಅಪ್ಪರ, ಅಲ್ಲ ಆ ಕೋಳಿ ಕಾಲಕ್ ಬಿದ್ದು ಯಾರ ಸಾಯ್ತಾರೇನ್ರಿ?
ಯಾವ ಟೈಮ್ದಾಗ ನಾವೇ ಎದುರಾಗ ಬಿದ್ದು ಸಾಹಿತ್ಯ ಗೊತ್ತಿಲ್ಲವಿ. ಇನ್ನು ಈಚೆ ಕಡೆ ಅದಾರಲ್ಲ ಶಿವಾನಂದ, ಅವಿ ಅವನು ಮದುವೆ ಆದಂದ್ರ ನಿನ್ನ ರೊಟ್ಟಿ ಯಾರಿ ತುಪ್ಪದಾಗ ಪಡ್ಯ.
ಶಿವ
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಬಾಗೇವಾಡಿ ಊರ, ನನ್ನ ಬೆಳೆಸೈತೆ ಕಣಗಲ್ಲ ಊರ. ಅಲ್ಲಿ ನೀ ಇಲ್ಲಿತ್ತೀಯ? ನಾ ಪೂರ್ತಿ ಜಾತ್ರೆಲಿ ಹುಡ್ಕ್ಯಾಡ ನೀ ಎಲ್ಲಿ ಸಿಗಲಿಲ್ಲ. ಹೋಲ್ ಬಿಡ. ಇವ ಯಾರು ಯಪ್ಪ?
ಏ ಸುಮ್ಮನಿರು, ಹಂಗ ಅನ್ನಕ್ ಹೋಗ್ಬೇಡ.
ಯಾಕ ಯಾಕ
ಅವ್ರು ದೊಡ್ಡ ಸಾಧು ಅಪ್ಪರು ಅದಾರ, ದೊಡ್ಡ ಅಪ್ಪರು.
ಯಪ್ಪ ಇವ್ರು ದೊಡ್ಡ ಸ್ವಾಮಿಗಳ?
ಇಲ್ಲ ನಿಮ್ಮ ಅವನು ದೊಡ್ಡ ಸ್ವಾಮಿಗಳು ಯಾವಲೇ ಅವ ಹೇಳವಿ ದೊಡ್ಡ ಸ್ವಾಮಿಗಳು ಅಂತಂದ.
ಹಾ ಅಪಾರ ನೀವು ದೊಡ್ಡ ಸ್ವಾಮಿಗಳಿದ್ರಿ ಬರ್ರಿ, ಅಲ್ಲಿ ನಮ್ಮಲ್ಲಿ ದನದ ಡಾಕ್ಟರ್ ಮನಗಂಡ ಬೇಷನ್ ತುಂಬ್ತಾರತ್ ಬರ್ರಿ. ಬ್ಯಾಡ್ರಿ ಸ್ವಾಮಿಗಳ, ನನಗೆ ಆಶೀರ್ವಾದ ಮಾಡ್ರಿ.
ಯಾವಲೇ ದೊಡ್ಡ
ಸರಿ
ಸರಿವಲೇ ಇಟ್ಟು ಮಂದ್ಯಾಗ ಅಸಹ್ಯ ಮಾಡ್ತಿ, ನಾಚಿಕೆ ಬರಂಗಿಲ್ಲ.
ಯಾಕ್ರಿ ಅಪ್ಪಾರ? ಅದ ಯಾಕ
ನಮ್ಮದು ನಾವು ಮುಟ್ಕೊಂಡ್ರೆ ಹಣ್ಣೊಂದ್ಸಲ ಜಳಕ ಮಾಡ್ತೀವಲ್ಲಿ.
ಯಾಕ್ರಿ ನೀವು ಅಟ್ ಹೊಲಸದ್ರಿ?
ಯಾರು ಮುಟ್ಟಿರ ಆಗಿ ಬರಂಗಿಲ್ಲ ನಮಗ,
ಅಂದ್ರಪ್ಪ ನಿಮಗ್ ಗಂಡಸರ್ ಮುಟ್ರೆ ನಡೆಯಂಗಿಲ್ಲ ನಂಗಾತ್ರಿ.
ಆಗಂಗಿಲ್ಲ.
ಯಾಕ?
ಗಂಡಸರು ಮುಟ್ಟಿರ ನಮಗ ಗಂಡ ಬಿರ್ಸು ಮುಟ್ಟದಂಗ ಆಗತ್ತೆ,
ಮತ್ತೆ ಹೆಂಗಸರ್ ಮುಟ್ಟಿರ?
ಐಸ್ ಮುಟ್ಟದಂಗ ಆಗತ್ತೆ.
ಇವನು ಸ್ವಾಮಿ ಯಾಕೋ ಒಗ್ಗಟ್ಟಿದ್ದಂಗೆ ಕಾಣ್ತಾನೆ ನೀವು.
ಏ ಶಿವ, ಅಪ್ಪರು ಭವಿಷ್ಯ ಹೇಳ್ತಾರ.
ಹೋಲಿ ಇವ್ರು ಭವಿಷ್ಯ ಹೇಳ್ತಾರ?
ಹೌದಾ?
ಆಚಾರ್ಯ ನೀವು ಭವಿಷ್ಯ ಯಾವ್ದು ಹೇಳ್ತೀರಿ?
ಮ್ಯಾಗಿಂದು ಕೆಳಗಿಂದು, ಹಿಂದಿಂದು ಮುಂದಿಂದು, ನಟಬರಕಿಂದು ಸಹಿತ ಹೇಳ್ತೀನಿ.
ಮ್ಯಾಗಿಂದು ತಳಗಿಂದು, ಹಿಂದಿಂದು ಮುಂದಿಂದು, ನಡಬಾರ್ಕಿಂದ ಇದೇನ್ರಿ ಅಪ್ಪರ?
ಹೋ
ನಾವು ಮ್ಯಾಗಿಂದ ಕಿಳಿಯು, ತಳಗಿಂದ ಕಿಳಿಯು, ಹಿಂದಾಗೋದು ಕಿಳಿಯು, ಮುಂದಾಗೋದು ಕಿಳಿಯು, ಇದ್ಯಾವ್ದಿದೆ ಸ್ಪೆಷಲ್ ನಡಬಾರ್ಕಿಂದು?
ಹೋ ಹೋ ಗೊತ್ತಾಗ್ಲಿಲ್ಲ.
ಇಲ್ರಿ.
ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ ಲೇನ.
ಅಯ್ಯಪ್ಪ, ನೀವು ಅಂಗಲಾಗ ಗಿರ್ ನೋಡಿ ಹೇಳ್ತೀರಿ ಅಂದ್ರ ಅಪ್ಪರ್ ನೀವೇನ್ ನಿಂದ್ರಿಸ್ ನೋಡ್ತೀರ, ಏನ್ ಮನಗಿಸ್ ನೋಡ್ತೀರ?
ಹೋ ಇಲ್ಲ ನಿನ್ನ ಬಗ್ಗಿಸಿ ನೋಡ್ತೀನಿ.
ಹೇಳವ್ ನಾ ಸುಮ್ ಕೇಳ್ಬೇಕು ಹೋಗ್ಬೇಕು.
ಆಚಾರ ನಾ ಬಗ್ಗಿರ ನೀವು ಸತ್ತ ಹೋಗಿರಿ. ಆಯ್ತು ಬಿಡ್ರಿ, ಹೋಗ್ಲಿ. ನನ್ನ ಭವಿಷ್ಯ ಹೇಳ್ರಲ್ಲ.
ಆಗಂಗಿಲ್ಲ.
ಯಾಕ?
ಉಶೆಟ್ಟಿ ಸ್ವಾಮಿನ ಮಾಡಿ ಎಲ್ಲೇ ನಾನು ದಕ್ಷಿಣ ಕೊಡ್ಬೇಕಾಗತ್ತ.
ಹಾ, ಓ ನಿಮ್ಗೆ ದಕ್ಷಿಣ ಕೊಡ್ಬೇಕ್ರಿ ಅಪ್ಪರ್?
ಹಾ
ನಾ ನಿಮಗೆ ದಕ್ಷಿಣ ಕೊಡ್ತೇನೆ, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಾ ಕೊಟ್ಟಾರಲ್ಲ.
ಈಗ ನಮ್ಮ ಮವಿ ನಿಮ್ಗೆ ದಕ್ಷಿಣ ಕೊಟ್ಟಾಳಿಲ್ರಿ? ಏವಿ, ನೀ ದಕ್ಷಿಣ ಎಷ್ಟು ಕೊಟ್ಟಿ ಅಪ್ಪಗಳಿಗೆ?
ಏನ್ 10 ರೂಪಾಯಿ ಕೊಟ್ಟಿನಿ.
10 ರೂಪಾಯಿ. ಏನವಿ, ಇಂಥ ಸ್ವಾಮಿಗಳಂದ್ರೆ ಏನು ಕಿಮ್ಮತ್ತಿಲ್ಲ?
ಹೇಳಿ ಹೇಳಾಕಿ
ಇಂಥ ಸ್ವಾಮಿಗಳಂದ್ರೆ ಏನ ತಿಳ್ಕೊಂಡಿ?
ಹೇಳೆ ಹೇಳೆ.
ಇವ್ ನಿನ್ನ ದನ ಹಾದತತ್ ಮಾಡಿಯ? ಏನ್ ಇವನ್ ತಿಪ್ಪಿ ಕೆದ್ರವತ್ ಮಾಡಿಯ? ಏನ್ ಎತ್ತಿನ ನಾಲ್ ಬಡಿಯಾವ ಮಾಡಿಯ? ಏನ್ ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಪೈಖಾನೆಗೆ ನೀರ್ ಹಾಕಾವ್ ಮಾಡಿಯ?
ಯಪ್ಪ ಯಪ್ಪ ಹೊಗಳಕತ್ತಿ ಏನಕ್ಕೆ ಯಾಕರಿಸಿ ಹೊಗಳಕತ್ತಿ?
ಏ ಇಲ್ರಿ ಅಪ್ಪ, ನಿಮ್ ಬಗ್ಗೆ ಹೇಳತ್ತ ನೋಡ್ರಲ್ಲ. 10 ರೂಪಾಯಿ ಕೊಟ್ಟಾಳ ಅಜ್ಜರ.
ಹ ಅದು ಹ
ಅದು ಹುಡುಗಿ ಸಾಣದತಿ, ಆಕೆ ಏನು ತಿಳಿಯಂಗಿಲ್ಲ. ನಾ ನಿಮ್ಗೆ ಕೈ ಮುಚ್ಚಿ ಕೊಡ್ತೇನ್ರಿ, ನೀವು ಕಣ್ಣು ಮುಚ್ಚಿ ತಗೊಂಡ್ಬಿಡ್ರಿ.
ಆತ್ ಆತ್, ನಾ ಭಕ್ತರು ಕೊಟ್ಟಿದ್ದೆ ಅವತ್ತು ಕಣ್ಣು ಮುಚ್ಚಿ ತಗೋತೀನಿ.
ಹಾ ಹಾ ಆಯ್ತು.
ನೀನ ಸ್ವಲ್ಪ ದೊಡ್ಡದು ಗಟ್ಟಿಗಿದೆ ಮನಸ್ಸು ಮಾಡಿ ಕೊಟ್ಟು ಬಿಡಿ. ನಿಮ್ಮಂತ ಭಕ್ತನ ಯಪ್ಪ, ಇದು ನೀನು ಸತ್ತಾಗ ಹಣಿಗೆ ಹೊಡ್ಕೊಳಕ್ ಕೊಟ್ಟೇನ?
ಏನು ಹಚ್ಕೋತೀರಿ ಹಚ್ಕೋರ್ಲಿ ಅಪ್ಪರ.
ಹಾ 10 1
ಅಪ್ಪರ ಈಗ ಆಕೆ ಎಷ್ಟು ಕೊಟ್ಟಳು? ಇದೆಷ್ಟೈತಿ? ಎರಡು ಕೂಡ್ಸಿದ್ರೆ ಎಷ್ಟಾತು?
11
ಹೊಡ್ಡಿ ಬೆಳ್ತನಕ.
ಅಂದ್ರೆಪ್ಪ ನೀನು ಮಂದಿ ಹಾಸಿಗ್ಯಾಗ ಕಾಲು ಚಾಚು ಮಗ ಅಂದಂಗ.
ಅಪ್ಪ ನಾನು ಒಟ್ಟು 2 ನೈಟಿ ಮೇಲೆ 2 ಸೀಸನ್ ಮುಗಿದು ಹೋದು ನಾನು.
ಬಾ ಬಾ, ನಾವು ನಮ್ಮ ಟೈಮ್ ಸುಮಾರು ಐತಿ ಬಾ. ಬಿಡು ಬಿಡು ಅಂತ ಐತಿ, ಬಿಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಇಲ್ಲಿ
ಅಲ್ಯಾಕೆ ಹೋದ್ಲೆ
ಆ ಜಾಗದಾಗ ಬಲ ಇಲ್ಲ, ನಿನ್ ತಿಂಡಿ ಇತ್ತಂದ್ರೆ ಇಲ್ಲಿ ಬಾ.
ನೀನ್ ನಾವು ನೀವು ಹೋಗಿ ಬಾಗೇವಾಡಿ ಬಸ್ ಸ್ಟ್ಯಾಂಡ್ ಬಗ್ಗಿ ನಿಂತರು ಬಲ ಸಿಗಿಲ್ಲ ಸುಂಬ. ಅಮ್ಮ ಕರೆ ಕರೆ ಹೇಳ್ಬೇಕಂದ್ರೆ ನೀವೊಂದು ಹುಡುಗಿನ ಇಷ್ಟಪಟ್ಟಿ ಹೌದಲ್ಲ?
ಏ ಅಜ್ಜ, ಅಜ್ಜ ಎಟ್ಟು ಕರೆಕ್ಟ್ ಕರೆಕ್ಟ್ ಅಜ್ಜ. ಇದನ್ನ ಇದೆ ಹೆಂಗೈತಿ ಪೀಸ?
ಮುಟ್ಟು ಬೇಡಲೇ, ಹೊಟ್ಟಿ ಉರಿಸ್ತಾನಪ್ಪ.
ಯಾಕ?
ಕೈ ತೆಗಿಲೆ, ಸ್ವಾಮಿಗಳ ಮುಂದೆ ಹಂಗೆಲ್ಲ ಕೈ ಹಾಕ್ಬಾರ.
ಏ ಇರ್ಲ ಅಜ್ಜ,
ಕೈ ತೆಗಿಲೆ, ಕೈ ತೆಗಿಲೆ, ಹಂಗೆಲ್ಲ ಸ್ವಾಮಿಗಳ ಮುಂದೆ ಮುಟ್ಟು ಬಾರ.
ಆದ್ರೂ ಜೋಡಿ ಚಂದಿಲ್ಲ ಈಕೆ ನಮ್ಮ ಹುಡುಗ ಅಜ್ಜ.
ಕೈ ತೆಗಿಲೆ, ಏ ಕೈ ತೆಗಿಲೆ ಬೋಸುಡಿಕೆ.
ಏ ಇರ್ಲಡ ಮಾರ,
ಅಪ್ಪರ ಬಾಯಾಗ ಬೈಗಳ.
ಅದು ಅಪ್ಪರ ಬಾಯಾಗ ಬೋಸುಡಿಕೆ.
ಯಾಕ ಯಾಕ ಅಪ್ಗಳು ಮನುಷ್ಯರಿಗೆ ಹುಟ್ಟಿಲ್ಲ? ಯಾಕೆ ಅಪ್ಗಳು ಅನ್ನ ತಿನ್ನಂಗಿಲ್ಲ?
ನೀವು ಹೊಟ್ಟಿಗೆ ಅನ್ನ ತಿಂತೀರಿ, ಮತ್ತೇನಿದೆ?
ಭಕ್ತ ಇದು ಬೈಗ್ಲಲ್ಲ, ಸಂಸ್ಕೃತ. ನಮ್ಮ ಮಠದ ಮಂತ್ರದ ಜಟಾನು ಗೂಟ್ಯಪ್ಪ.
ಯಪ್ಪ ನಿನಗೂಟೋ ಯಪ್ಪ.
ಓ ಹಂಗೆಲ್ಲ ಮುಟ್ಟಬೇಡ, ಕೈ ತೆಗಿಲಿ, ಕೈ ತೆಗಿಲಿ.
ಆದ್ರ ಅಜ್ಜ ಜೋಡಿ ಚಂದ ಐತಿಲ್ಲ? ಏ ಇರ್ಲಡ ಇರ್ಲಡ ಅಜ್ಜ.
ಏ ಗುಣ ಗುಣ ಕೂಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ. ಹಾಕಿದ 3 ಆಗತ್ತ, ನಿಂದ 6 ಆಗತ್ತ. ಕೈ ತೆಗಿಲ,
ಏನಾಕತಿ
ನಾ ಹೊಟ್ಟಿ ಉರಿಸ್ತಾನ.
ಆಕಿದ ಏಟಾಕತಿ?
3 6.
ನಂದು ಅದನ್ನ ಉಲ್ಟಾ ಮಾಡೋದ. ನಂದ 3 ಮಾಡು, ಆಕಿದ 6 ಮಾಡ.
ಏ ನನ್ನೇನು ಸ್ವಾಮಿಗಳು ಮಾಡಿ ಓಸಿ ಬರ್ಕೊಳ್ಳೋ ಮಾಡಿಲ್ಲ ನೀ.
ನನಗೇನು ಗೊತ್ತಿಲ್ಲ. ಈಗ ನಿನಗೆ ದಕ್ಷಿಣ ಕೊಟ್ಟತಿ ಇಲ್ಲ, ಅದನ್ನ ಉಲ್ಟಾ ಮಾಡಬೇಕು ನೀ.
ಹಾ ಆಗಂಗಿಲ್ಲ, ಆಗಂಗಿಲ್ಲ.
ಯಾಕ?
ಸರಿಲೇ, ಮುಟ್ಟಬೇಡಲಿ, ಸರಿಲೇ, ಕೈ ಬಿಡ್ರೆ ಬೋಸುಡಿಕೆ.
ಇರ್ಲ ಅಜ್ಜ, ಇರ್ಲ ಅಜ್ಜ, ನಮ್ಮ ಹುಡುಗ
ಪಿತ್ರ ಪಿಲಿ ಮಗ ಸುಮ್ಮನೆ ತಿಳಿ.
ಆ ಯಪ್ಪ ಏನಂದಿ? ಏನೋ ಅಂದ್ಲಿ ನೀ ಹಿಂದಡೆ?
ಯಾರ ಯಾರಿಗೆ ಕೈ ತೆಗಿಲೆ ಅಂದೆ.
ನೀವು ಏನೋ ಏನೋ ಅಂದ್ರಲೆ? ಮತ್ತ ಹೊಳ್ಳಿ
ಪಿತೃ ಪಿಲಿಕೆ
ಅಪ್ಪಗಳ ಬಾಯಾಗ ಪಿದ್ರಿ ಪಿಲ್ಲಿಕೆ ಬೇಗಳ.
ಬೈಗ್ಲಲ್ಲಪ್ಪ.
ಮತ್ ಏನಪ್ಪ?
ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿಕೆ ಏನೋ ಅಂದ್ರೆ ನಮ್ಮ ದೋಸ್ತ ಶಿವ ಒಬ್ಬನ.
ಓಂ single bedroom double bedroom AC ಇರ್ಲಿಕ್ಕೂ ನಡಿತೈತಿ, ಫ್ಯಾನ್ ಬೇಕು.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ
ಓಂ ರಮ್ಯಾ ರಕ್ಷಿತಾ ಸನ್ನಿ ಲಿಯೋನ್. ಓ
AC ಇರ್ಲಿಕ್ಕೂ ಫ್ಯಾನ್ ಬೇಕ್ರಿ ವ್ಯಾಪಾರ ನಿಮಗೆ?
ನಿಮಗೂ ಗೊತ್ತಪ್ಪ
ಅಲ್ಲಿ ನೋಡಗ, ಅಂದ್ರ ನೀವು ಸನ್ನಿ ಲಿಯೋನ ಮೇಯ ಕಲಿಪ ನಿಮ್ಮ ಮನಿ ದೇವ್ರ ಮಾಡ್ಕೊಂಡ್ಬಿಟ್ರಿ.
ಎಂತ ಪಬ್ಜಿ ಆಡಕತ್ರಿ ಎಲ್ಲ ನಟಿಯರು ಗೊತ್ತವ್ರು.
ಆಚಾರ, ನಿಮ್ಮನ್ನ ಎಲ್ಲೋ ಬಹಳ ಸಮೀಪದಿಂದ ನೋಡಿನಲ್ರಿ.
ಹಾ ನನ್ನ ಬೆಳಿಗ್ಗೆ 5:30 ಟಿವಿಯಲ್ಲಿ ನೋಡಿರ್ಬೋದು ಭಕ್ತ.
ಹೌದ್ರಿ ಅಪ್ಪಾರ, ಹೌದ್ರಿ ಅಪ್ಪಾರ. ಬೆಳಿಗ್ಗೆ 5:30ಗೆ ಅಲ್ಲಿ ಶೇಂಗಾ ಹರ್ಲ್ಯಾಕ ಹೋಗ್ತೀರಿ,
ನಾವು ಬೆಳಿಗ್ಗೆ ಟಿವಿಯಲ್ಲಿ ಕೀರ್ತನವನ್ನು ಹೇಳುತ್ತೇವೆ.
ಕೀರ್ತನೆ ಹೇಳ್ತೀರಿ.
ಹಾ
ಏ ಆಚಾರ, ನೀವು ಇಟ್ಟು ದಿನ ಎಲ್ಲಿದ್ರಿ?
ನಾವು ಕಪತ್ತು ಕುಡ್ದಾಗ ತಪಲಾ ತಿಂದು 70 ವರ್ಷ ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗ ಇಟ್ಟು ಗಜಮ್ ನಿಂತು ತಪಸ್ಸು ಮಾಡಿ ಸ್ವಾಮಿ.
ಹ್ಞೂ ರೀ. ಅಲ್ಲೇನ್ ಮಾಡ್ತಿದ್ರಿ? ಅಯ್ಯಪ್ಪೋ ಅಜರ, ಆ ಸೂಜಿ ಗತಿ ಏನಾಗಿರ್ಬೇಕ, ಗಜಗದ ಗತಿ ಏನಾಗಿರ್ಬೇಕ?
ಆ ಕಪ್ಪಿಗತಿ ಏನಾಗಿರ್ಬೇಕು?
ಕಪ್ಪಿಗೆ ಹೋಗ್ಯಾಳಗ ಆಕಿ 70 ವರ್ಷ ಹಿಂಗ ಹಿಂಗ ನಿಂತು ನನ್ನ ಗತಿ ವಿಚಾರ ಮಾಡಿರಿ.
ಹ ಅಜ್ಜ, ನೀ ಬಾಳ ದೊಡ್ಡ ಪವಾಡ ಪುರುಷ ಇದೀಯಪ್ಪ. ಅಜ್ಜ, ಒಂದ್ ಸೆಲ್ಫಿ ಕೊಡ್ಲ ಅಜ್ಜ?
ಆಗಂಗಿಲ್ಲ. ನನ್ನ ಫೋಟೋ ನಿನ್ನ ಫೋನ್ಯಾಗ ಮೂಡಂಗಿಲ್ಲ, ಡಿಸ್ಪ್ಲೇನ ಸತ್ಯನಾಶ ಆಗತ್ತೆ.
ಏ ಮೂಡ್ ಮುಟ್ಟ
ಆ ಮಗನ ಕೂನ ಹಿಡ್ದ ಬಿಟ್ಟೆ,
ಏನಾದ್ರೆ ಸಿದ್ಧಿ ಅದ ನಾವು.
ಕೂನ ಹಿಡ್ದ ಬಿಟ್ಟೆ ಮಗನ. ಈಕೆ ನೋಡ್ಲಿ ಜರ್ಸಿ ಹಾಕಲ್ ನಿಂತಂಗ ಸುಮ್ಮನೆ ನಿಂತಾಳ.
ಎಲ್ಲಿ ಬಾಯ್
ಏ ಈಕಿ ನಾ ಮದುವೆ ಆಗವಲೆ, ಏ ನಾ ಮದುವೆ ಆಗವಲೆ, ನಾ ಮದುವೆ ಆಗವಲೆ, ಏ ನಾ ದೊಡ್ಡ ಮಿಂಡ್ರಿ ಮಗಲ, ನಾ ಮದುವೆ ಆಗವ.
ಈಕಿನ ಮದುವೆ ಆಗವ, ನಾ ಮದುವೆ ಆಗವಲೇ? ಏ ನಾ ಮದುವೆ ಆಗವಲೆ? ಏ ಇಲ್ಲ ಸಣ್ಣ ಮಿಂಟ್ರಿ ಬೇಕಲ್ಲ, ನಾ ಮದುವೆ ಆಗವ.
ಜಗಳಾಡೋದು ಬೇಡ, ಒಂದ್ ಕೆಲಸ ಮಾಡೋಣ.
ಮತ್ತೇನ್ ಬೈಕೊಳ್ಳ? ಏನ್ ಮಾಡ್ನು?
ಈಕಿನ ಇಬ್ರು ಕೂಡಿಸಿ ಮದುವೆ ಅರ್ಧ ಅರ್ಧ. ಯಪ್ಪ ಯಪ್ಪ ನಿನ್ನ ಬ್ರ್ಯಾಂಡ್ ಯಾವ್ದು ಹೇಳಿ? ಹಿಮಾಲಯ ಸ್ಟಾರ್ ರತ್ನ.
ಹಿಮಾಲಯ ಸ್ಟಾರ ಬೇಡ,
ಏ ಈಕಿನ ಇಬ್ರು ಕೂಡಿಸಿ ಮದುವೆ ಆಗುನ್ಲೆ.
ಇಬ್ರು ಕೂಡ್ಸಿ.
ಹಾ ಒಂದ್ 3 ತಿಂಗಳು ನನ್ನ ಕಡೆ ಬಿಡು, ಒಂದ್ 6 ತಿಂಗಳು ನೀವು
ಹ್ಮ್, 6 ತಿಂಗಳ ಅಂದ್ರ ನೀ ಲೋಡ್ ಮಾಡಿ ಕಳ್ಸವಾರ, ಅನ್ನು ಲೋಡ್ ಮಾಡಿ ಕಳ್ಸ್ಲೇನ? ಇವ್ ಯಾವಲೇ ಬೇಕಾಗಿಲ್ಲ, ನಾ ಹೇಳ್ತಾರ ಹಂಗ ಮಾಡೋನು.
ನಿನಗೆ ಬಿಟ್ಟಿದ್ದು ಹೆಂಗ?
ಈಗ ನಿಂಗೆ ಉದ್ದಕ ಶೀಳುನು. ಹಾ, ಆಚೆ ಕಡೆ ನಿನಗ, ಈಚೆ ಕಡೆ ನನಗೋ
ಏ ಆಕಿ ನೀನು ಉಪ್ಪಿನಕಾಯಿ ಮಾಡಿ ಎಲ್ಲಿ ಯಾರಿಗೆ ಲಾಭದ?
ಅಲ್ಲ, ಮತ್ತೇನ್ ಮಾಡೋನು?
ಹಂಗ ಬೇಡ.
ಹಾ
ಈಕಿ ನಿಂಗೆ ಅಡ್ಡ ಶೀಳು ನಾವು ಹೇಳದ್ಲ ಹಂಗ.
ಅಡ್ಡ.
ಹಾ ಅಡ್ಡ ಶೀಳುನು ಮ್ಯಾಗಿನ್ ನಿಂತ್ಕೋ, ಕೆಳಗಿನ ನನಗೆ ಕೊಡು.
ಹಾ ಹಾ, ಮ್ಯಾಗಿಂದ ನೀ ತಗೊಂಡು ತಳಗಿಂದ
ಹ್ಞೂ
ಓಹೋ, ಅಂದ್ರ ನನಗ ಗುಡ್ಡ ಬಿಟ್ರೆ ನೀ ನೀರಾವರಿ ಹೊಡ್ಕೊಳವನ?
ಕಾಯಮ್ಮ ಹಿಂಗ ಬೇರೆ ಇನ್ನಿಬ್ರು ಕುಡ್ಸೆ ಮದುವೆ ಆಗುನ್ಲೆ, ಎರಡು ತಾಳಿ ಕಟ್ಟುನು.
ಬೇಕಾಗಿಲ್ಲ, ಬೇರೆ ಹೇಳ. ಹಾ, ಇಬ್ರು ಕೂಡಿಸಿ ಮದುವೆ ಹೋಗೋನು. ಎರಡು ತಾಳಿ ಕೊಟ್ಟನು.
ಹಾ, ಹಿಂಗ ಹೊಳಿದ ನಿನ್ ತಾಳಿ ಬೀಳ್ಬೇಕು, ಹಿಂಗ ಹೊಳಿದ ನನ್ನ ತಾಳಿ ಬೀಳ್ಬೇಕು.
ಹ್ಞೂ, ಎರಡು ಕಡೆ ತಾಳಿ ನಂದ ಬಿತ್ತಂದ್ರ?
ಹಾ, ಜಳಕ ಮಾಡೋ ಮುಂದೆ ಜಾರಿ ಬಿದ್ದಾಳ ಅಂತ ತಿಳ್ಕೊಳ್ಳೋದು.
ಹಾ ಹಾ, ಮತ್ತೆ ಮತ್ತೆ ಬಿದ್ರೆ ಒಬ್ಬರು ಬಿದ್ರೆ ಎರಡು ತಾಳಿ ಒಂದ ಕಡೆ ಆಗಲ್ಲ ನಮಗನ.
ಎರಡು ತಾಳಿ ಹೆಂಗ್ ಬೀಳ್ತಾವಲೆ? ಹಾ, ಅದ ಜಾರಿ ಬಿದ್ದಾಳ ಅಂತ ತಿಳ್ಕೊಳ್ಳೋದು.
ಹಾ,
ಊರ್ ಹೊರ ನಮ್ಮ ಪತ್ರ ಸಡ್ಡಿದ್ದ ಹೊಲ್ದಾಗ ಅಲ್ಲಿ ಓದಿಕ್ಕಿ ನಿಡುನು.
ಐತ್ಲೆ ಇಡುನು.
ಇಬ್ರು ಸೇಮ್ ಜೋಡ್ ಚಪ್ಪಲ್ ಹೊಲ್ಸುನ್ಲೆ.
ಸೇಮ್ ಜೋಡಿ ಚಪ್ಪಲ, ಒಂದ ಕಲರ್.
ಹಾ, ಒಂದ ಕಲರ್. ಹ್ಞೂ, ಅವಾಗ ನನ್ನ ಚಪ್ಪಲ್ ಇದ್ದಾಗ ನೀ ಬರಬೇಡ, ನಿನ್ ಚಪ್ಪಲ್ ಇದ್ದಾಗ ನಾ ಬರಂಗಿಲ್ಲ.
ಹ್ಞೂ
ಅಯ್ಯಯ್ಯೋ, ಭಾರಿ ಪ್ಲಾನ್ ಮಾಡಿದಲ್ಲ ನೀನು.
ಅನ್ನ ಕಾಯಮ್ಮ ಹಿಂಗ.
ಹೌದು, ಇನ್ನೊಬ್ಬ ಮೂರದ ಅದೇ ಕಲರ್ ಚಪ್ಪಲ್ ಹಾಕೊಂಡ್ ಬಂದ್ರ ಹೊರಗ್ ಕುಂತ ಇಬ್ರು ಹೊಯ್ಕೋತ್ರೇನ?
ಹಾ,
ಏ ಹೊಯ್ಕೊಳಲ್ಲ, ಅವನೊಬ್ಬ ನಮ್ಮ ಬ್ರದರ್ ತಿಳ್ಕೊಂಡ್ಬಿಡುದು. ಈಗ ದೋಚಾಲ ಇದೆಯಾ, ಆಮೇಲೆ ತ್ರೀ ಚಾಲಕ್ಕಿ ಹೆಂಗ ಮಂದಿ ಬರ್ತಾರ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಏ ಈಕಿ ಮಾತ್ರ ಗೊತ್ತಿತ್ರ ಹಿಂಗ ಮಾಡ್ತಾಳೆ, ಸುಮ್ಮ ಜಗಿ ತಗೋಕಿನ.
ಐಟ್ರಿ ಕೂನಾಗತ್ತಿಲ್ಲ ನಿನಗೆ.
ಐಟ ಬೀಟ ಏನೋ ಗೊತ್ತವಲ್ಲ, ನಾವು ಒಮ್ಮೆ ಎಮೋಷನ್ಗೆ ಬಂದಿರೋ ಮುಗಿದೋತ.
ಹಾ,
ಮ್ಯಾತ್ಗ ಬಿರುಸ ನಮಗೇನು ಹತ್ತಂಗಿಲ್ಲ.
ವೈ ವೈ ನನ್ನ ಒಂದು 6 ತಿಂಗಳು ವೈ ಸೀಸನ್ ಮುಗಿಸ್ ಹೋಗ.
ಏ ಬ್ಯಾಡಪ್ಪ ಯಪ್ಪ, ಗಂಡಸರ್ ಗಂಡಸರ್ ಕೂಡಿ ನಾ ಕೋಲಾಟ ಆಡೋದತ್ತೆ ಅಲ್ಲಿ ಬ್ಯಾಡ.
ಇವ್ ಯಾವಲೇ
ಏದೇ ಹೋಲ್ಬಿಡ್ಲೆ, ಹೆಂಗಸರಂದ್ರೆ ಹಿಂಗ ನೋಡಿ ಬರೀ ಉಳ ಹೋಗ್ಬಿಡ್ತಾರ.
ಕಾಯಮ್ಮ ತೆಗೆದು ಬಿಡೋರು
ಇದೇನಿಲ್ಲ ನಿಂದ ಹಿಂಗ ಅವತಾರ ಏನಿದೆ?
ಅಂದ.
ಹಾ
ಊರಾಗ ಸಾಲ ಆಗಿತ್ತಲ್ಲಿ, ಸಾಲಗಾರ ಸಲುವಾಗಿ ಸಾಯ್ಬೇಕಂತಂದು ಹೊಳಿ ದಂಡ್ಯಾಗ ಹೋಗಿ ಕುಂತಿದ್ದೆ.
ಆಗಿತ್ಲ. ಹ್ಞೂ
ಒಬ್ಬ ಸ್ವಾಮಿ ಉತ್ರನ್ನೆಲ್ಲ ಕಡ್ದಿಟ್ಟು ಶಿವ ಶಿವ ಅಂತ ನೀರಾ ಮುಣಗಿದಿಲ್ಲ.
ಹಾ ಹಾ
ನಾನು ಆ ಕಡೆ ಈ ಕಡೆ ನೋಡಿ ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟೆ.
ಹ್ಞೂ
3 ದಿವಸ ಆತ್ಲೆ ಊರಾಗ ಅಡ್ಡಾಡಕತ್ತ.
ಹಾ ಹಾ
ಒಬ್ಬ ನನ್ನ ಮಗನೂ ಸಾಲ ಕೊಟ್ಟವ್ ಕೂನ ಹಿಡಿವಲ್ಲ.
ಹೌದಾ?
ಬರ್ತಾರ ಅಪಾರ ಅಂತಾರ, 101 ಇಡ್ತಾರ ಹೊಕ್ಕಾರ.
ಹಾ
ಬರ್ತಾರ ಅಪ್ಪಗಳ ಅಂತಾರ, 201 ಇಡ್ತಾರ ಹೊಕ್ಕಾರ. ದಿವ್ಸಕ್ಕೆ ದೋಣಸೆ ತೀನ್ಸೆ ಚಾರ್ಸೆ ಅಗದಿ ಆರಾಮೈತ್ಲಿ ಜೀವನ.
ಹೌದಾ?
ಭಾಳ ಅಂದ್ರ ಭಾಳ ಆರಾಮೈತ್ಲಿ ಭಾಳ. ಯಾಕೋ ಏನಾತ?
ನಂದು ಸಾಲ ಆಗೈತ್ಲಿ,
ಸಾಲಾಗೈತಿ? ಎಷ್ಟಾಗೈತಿ?
ನಂದು 75,000 ರೂಪಾಯಿ ಆಗೈತಿ.
ಜುಜುಬಿ ಚಿಲ್ಲರ್
75,000 ರೂಪಾಯಿ ಚಿಲ್ಲರ್.
ಅಟ್ ಬರೇ ಬಾರ್ನ ಟಿಪ್ಸ್ ಕೊಡ್ತೀನಿ ಲೇನ.
ಯಾವ ಬಾರ್ ಹೇಳಿ, ಅಲ್ಲಿ ನಾನು ವೇಟ್ರಿಗೆ ಕೆಲಸ ಮಾಡ್ತಾನೆ.
ಬೇಡಪ್ಪ, ನಂದೆಷ್ಟಾಗೈತಿ ಮಾಡಿಲ್ಲ ಸಾಲ ಗೊತ್ತಿಲ್ಲ?
ಹಾ ಎಷ್ಟಾಗೈತಿ ನಿಂದು? ಇಲ್ಲಪ್ಪ.
8,80,880 ಪೈಸೆ ಆಗೈತಿ ಮಗನ.
ಯಪ್ಪ, ಇದೇನ್ಲಿ ಮ್ಯಾಲ ಪೈಸೆ ಎದ್ರ ಸಂಬಂಧ?
ಲೆಕ್ಕಕ್ಕಿಡ್ಬೇಕ್ಲಿ ಅಂದ್ರ ಸಾಲಗಾರ ಮನಿ ಕರೆಸಿ ಚಾ ಕುಡಿಸಿ ಹೊಳಿ ಸಾಲ ಕೊಡ್ತಾನ.
ಹೌದನು?
ಸಾಲ ಮಾಡು ದೊಡ್ಡದಲ್ಲಿ ಮಾಡಿ ಸಾಲ ತೀರ್ಸುದು ಅಲ್ಲಿಕ ಸಾಲ ಯಾಕೆ ಮಾಡ್ಬೇಕು?
ಹಾ ಹಾ, ಯಾಕೆ ಮಾಡ್ಬೇಕು?
ಅದಕ್ಕ ಬಲ್ಲವರು ಸಾಲ ಗಂಡಸರ ಗಂಡ ಅಂತ ಹೇಳ್ಯಾರ.
ಕರೆನ ದೋಸ್ತ,
ಯಾಕನ್ಸಕತ್ತಿ? ಹೋಲ್ ಬಿಡಿಸಿದ್ದೆ, ನಿನ್ನ ಸಾಲ ಯಾಕಾತ್ಲಿ?
ಬುದ್ಧಿಗಂದ್ರ ನೋಡು ಮಗನ, ನೀನಲ್ಲ ಮಗನ. ಅವತ್ತು ಇದ್ದಿದ್ದು ಯಾವ್ದು ಏನದ ನಂಬರ್ ಕೊಟ್ಲೆ, ಇದ್ದಿದ್ದು ಹೊಲ ಮನಿ ಎಲ್ಲ ಮಾರು ಇದ್ದದ್ದು ಖರ್ಚಿರೋದು ಆಲಿಲ್ಲ, ಉಲ್ಟಾ ಬಿಡ್ತ.
ಅಲ್ಲಿ ಯಾವ ಆಡಿದ್ದೀನಿ?
ನಾ ರವಿವಾರ ಆಡಿದ್ನಿ.
ಯಾರು ಆಡಂಗ್ ಕಾಣಂಗಿಲ್ಲ ಇಲ್ಲಿ.
ಹ್ಞೂ ಕರೆ ಕರೆ ಹೊಲ ಮನಿ ಮಾರಿ ಆಡಿ ಅಂದ್ರ ಮತ್ತ ಆಗಬೇಕಲ್ಲ.
ಹ್ಮ್ ಹ್ಮ್
ಹ್ಞೂ ಹೋಲ್ ಬಿಡ್ಲೆ, ಈ ಡ್ರೆಸ್ ಮೇಲೆ ಹಂಗೆ ಕಾಣಕತ್ತೀನಿ ಕಾಣಕತ್ತೀನಿಲ್ಲ.
ಸೇಮ್ ಸ್ವಾಮೀಜಿ ಗತಿನ ಕಾಣಕತ್ತಿ ನೋಡಿ. ಹ್ಮ್ ನಾನು ಬರ್ಲೆ?
ಈಗ ನನ್ನ ಜೋಡಿ ನೀನು ಬಾಲೆ. ಹ್ಞೂ ಚಿಂತೆ ಮಾಡಬೇಡ, ನಾನು ನಿನ್ನ ದೋಸ್ತದೀನಿಲ್ಲ.
ಹೌದೌದು,
ನಿನಗೂ ಒಂದು ಇಂಥ ಒಂದು ಸೆಟ್ ಅರಿವಿ ಕೊಡಿಸ್ಕೊಡ್ತೀನಿ.
ನನಗಿಂತವೆಲ್ಲ ಗಾವಾಗಲ್ಪ. ನನಗೆ ಹೆಂಗಸರ್ ನೈಟಿ ಅದ್ರ ಸಾಕು.
ನೋಡಕ್ಕೂ ಹಂಗದಿ ಬಿಡ್ಲಿ.
ಅದಕ್ಕೆ ಹಾಕೊಂಡ್ರೆ ಡಬಲ್ ಗತ್ಲೆ ಕಾಣಿಸ್ಬೇಕಲ್ಲ, ಅದಕ್ಕೆ
ಹಾಂ ಈಗ ನೋಡ, ಊರಂದ ಮೇಲೆ ಒಂದು ಹಾಳು ಬಿದ್ದ ಮನೆ ಇರ್ತೈತಿ, ಒಂದು ಮಠ ಇರ್ತೈತಿ.
ಇರ್ತತಿ.
ಅದಕ್ಕೆ ಸುಣ್ಣ ಬಣ್ಣ ಬಡದ್ ನಮ್ಮದೊಂದು ಮಠ ಮಾಡ್ಕೊಳ್ಳೋಣ.
ನಮ್ದ ಸ್ವಂತ ಮಠ.
ಹ್ಞೂ ಅವಾಗ ನಾನ ಕಳ್ಳ ಗುರು ಅಕ್ಕಿನಿ, ನೀ ಸುಳ್ಳು ಶಿಷ್ಯ ಆಗು.
ಹ್ಞೂ ಹ್ಞೂ. ಏ ನಾ ಶಿಷ್ಯ, ಮತ್ ನನ್ನ ಕೆಲಸ ಏನಲ್ಲಿ?
ಹಾ ಊರಾಗಡ್ಡರಿ ಪ್ರಚಾರ ಮಾಡೋದು.
ಏನಂತ ಮಾಡೋದು?
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 101 ಶ್ರೀ ಹಾ ಗಳಮ್ಮಠದ ಗುದ್ದಲೆಪ್ಪ ಮಹಾಸ್ವಾಮಿ ಬಂದಾನ.
ಶ್ರೀ 101 ಶ್ರೀ. ಹಾ ಆ ಸ್ವಾಮಿ
ಗಳಮ್ಮಠದ ಗುದ್ದಲೆಪ್ಪ ಮಹಾಸ್ವಾಮಿ ಬಂದಾನ.
ಬಂದಾನ. ಹಾ
ಬೇಡಿದವ್ರಿಗೆ ಬೇಡಿದ್ದನ್ನ, ಕೇಳಿದವ್ರಿಗೆ ಕೇಳಿದ್ದನ್ನ, ವರ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿ, ಮಕ್ಕಳ ಫಲ ಬೇಕಾದವ್ರು ಬರ್ರಿಯಪ್ಪ ಮಠಕ್ಕ ಅಂತ ಹೇಳ್ಬಿಡು.
ಏ ಇದು ಇದೇನ್ಲೇ ಪುತ್ರನ ಪಾತ್ರಿ ಮತ್ತೆ?
ಇಲ್ಲ ನಿಮ್ಮ ಆಯಿ ಡಬರಿ ನೀವು ಯಾವಲೇ, ಅದು ಪುತ್ರ ಪ್ರಾಪ್ತಿ ಅಂದ್ರ ಮಕ್ಳಿಲ್ಲಾರ್ದವ್ರಿಗೆ ಮಕ್ಕಳ ಕೊಡುದು.
ಹಾ ಹಂಗಂದ್ರ ಅಯ್ಯಪ್ಪ ಮಕ್ಕಳ ಕೊಡ್ತೀಯ ನೀನ? ಎಲ್ಲಿ ಕೊಡ್ತೀಯ ಮಾಲಕ?
ಯಾಗನ್ಯಾಗ ಒಂದ್ ಏಳೆಂಟು ಅದಪ್ಪ ಹಿಡಿದಿರೋದು ಕೊಡ್ತೀನಿ. ನೀವ್ ಯಾವಲೇ ಏವ ಸ್ವಾಮಿಗಳಂದ್ರೆ ಏನ್ಲೇ, ದೇವ್ರಿಗೆ ಏಜೆಂಟ್ ಇದ್ದಂಗ ನಾವು.
ಅದ್ರಾಗ ಮಕ್ಕಳ ಮತ್ತ ಏನು? ಹಾ ಹಾ
ಹಾ ಆರ್ಡ್ರಟ್ಟ ಹಿಡಿದ್ ನಮ್ಮ ಕೆಲಸ ಕುಡುದು ಬಿಡುದು ಎಲ್ಲ ಅವನಿಗೆ ಬಿಟ್ಟಿದ್ದ.
ಹೌದನ?
ಸುಮ್ ವರ್ಷ ತುಂಬದ್ರಾಗ ಮಕ್ಳಕ್ಕವು ಮಕ್ಳಕ್ಕವು ಅಂತಂದು ಬೂದಿ ಪ್ರಸಾದ ಕೊಟ್ಕೋತ ಹೋಗುದ.
ಹಾ
ವರ್ಷ ತುಂಬದ್ರಾಗ ಮಕ್ಳದು ಅವ್ರ ಭಾಗ್ಯ.
ಅಕಸ್ಮಾತ್ ಆಲಿಲ್ಲ ಅಂದ್ರ
ಈ ಮಠ ಮುಚ್ಚುದು, ಮುಂದಿನ ಊರಿಗೆ ಜೆಂಡ ಏರ್ಸುದು.
ಅಂತೂ ಇಂತೂ ನಮ್ದು ಒಟ್ಟ ಪ್ಲಾನಿಂಗ್ ಭಾರಿ ಐತಿ.
ಹಾ ಆತಲ್ಲ, ಬರ್ತಾರ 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 ಬರ್ತಾರ.
ಅಂತೂ ಇಂತೂ ನಮ್ಮ ಮಠ ಆತು. ನಮ್ಮ ಮಠಕ್ಕೆ ಭಕ್ತರು ಬರ್ತಾರ, ಆಯಿಗಳು ಬರ್ತಾರ, ಅಂಟಿಗಳು ಬರ್ತಾರ, ಹುಡುಗಿಯಾರು ಬರ್ತಾರ. ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗಿಯರೆಲ್ಲ ನನಗೋ.
ಆಗ ಏನಂದ್ಯಪ್ಪ?
ಅದ ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗಿಯರೆಲ್ಲ ನನಗ.
ಏ ಗುರು ಯಾರ್ಲೆ?
ಶಿಷ್ಯ ಯಾವಲೆ?
ಗುರು ಇಲ್ಲಾರ್ದ ಶಿಷ್ಯ ಹಂಗಾದ್ಲೆ?
ಎಲೆ ನಾನ ಪ್ರಚಾರ ಮಾಡ್ತಾ ಭಕ್ತರ ಹೆಂಗ್ ಮಠಕ್ಕೆ ಬಂದ್ಲೆ?
ಏ ನಾ ದೊಡ್ಡ ಮಿಂಡ್ರಿ ಮಗನೇ, ಅವ ಇನ್ನ ಮಠನೇ ತಯಾರಾಗಿಲ್ಲ.
ಎಲೆ ನಾ ಸಾಲ ಮಿಂಟ್ರಿ ಮಗನ.
ಈಗ ಜಗಳ ಆಡಕತ್ತಿ.
ಹೌದಲ್ಲ?
ಮೊದಲು ಮಠ ತಯಾರು ಮಾಡೋಣ, ಆಮ್ಯಾಗ ವಿಚಾರ ಮಾಡೋಣ.
ಮಾಡುನು ಮಾಡುನ.
ಇಂದಿನಿಂದ ನಾನಾ ಕಳ್ಳಗರು, ದೋಸ್ತಿಗೆ ದೋಸ್ತಿ.
ನಾನೇ ಸುಳ್ಳ ಶಿಷ್ಯ. ಎಲ್ಲದ್ರಾಗೂ 50-50.
ಏ ತೂಸ್ಗೆಪ್ಪ, ಎಲ್ಲದರಾಗೂ ಬೇಡ.
ಯಾಕ? ಹ
ಮತ್ತೆ ಎಲ್ಲದ್ರಾಗೂ ಹ್ಞೂ ಅಂದ್ರೆ ನೀ ಹಾಸಿಗೆ ತೊಗೊಂಡು ಬಾಜು ಬರೋ ಮಗ ನೀ. ಹಾ ಬರೀ ದೋಸ್ತಿಗೆ ದೋಸ್ತಿ ಅಷ್ಟ.
ಬಿಡಂಗಿಲ್ಲ ಈಗಾದ್ರು ಆಟ.
ಹಾ ನಡೆ ಹೋಗೋಣ.
ಹ ನಡೇ.
ಹೇ ಲಾಲ ಹೇ ಹೇ ಲಾಲ, ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.
ಊರೊಂದು ಏತಕ್ಕೆ ಬೇಕು?
ಮನೆಯೊಂದು ಏತಕ್ಕೆ ಬೇಕು?
ಎಲ್ಲಿರಲಿ ನಮ್ಮ ಊರದೆ, ನಮಗಿಲ್ಲಿ ಯಾರ ಹಂಗಿದೆ? ಎಂದೆಂದು ಆನಂದ ಒಂದೇ. ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ಬಂದರೆ ಎದುರಲ್ಲಿ ಯಾರು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರು ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ,
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.